ಎಷ್ಟೊಂದು ಜನಕ್ಕೆ ಆಸೆ ಇರುತ್ತೆ, ನಾನು ಆ್ಯಕ್ಟಿಂಗ್ ಮಾಡಬೇಕು, ಹೀರೋಯಿನಾಗಿ ಕಾಣಿಸ್ಕೊಳ್ಬೇಕು. ಸೊ ಈ ರೀಲ್ಸ್ ಮಾಡೋದು ಅದಕ್ಕೆ ಇನ್ವಿಟೇಷನ್ ಕಾರ್ಡಾ ಆ್ಯಕ್ಟಿಂಗ್ ಹೋಗೋದಕ್ಕೆ?
ಹ್ಞೂ ನಾನು ಬೇಸಿಕಲಿ ಹೇಳ್ತೀನಿ, ನಾನು ನಾನು ರೀಲ್ಸ್ ನಾನು ರೀಲ್ಸ್ ಮಾಡ್ಕೊಂಡೇ ಬಂದಿದ್ದಂತಲ್ಲ. ನಾನು ರೀಲ್ಸ್ ನನ್ನ ಕಂಟೆಂಟ್ ಹೇಗಿರ್ತಂದರೆ ಓನ್ಲಿ ಡ್ಯಾನ್ಸ್ ಡ್ಯಾನ್ಸ್ ಆಗಿರ್ಬೋದು, ಲಿಪ್ಸಿಂಗ್ಸ್. ಸೊ ನಾನು ಪ್ರಾಪರಾಗಿ ರೀಲ್ಸ್ ನಾನು ಹೆವಿ ಫೇಮಸ್, ನಾನು ನನ್ನ ಸರ್ಕಲಲ್ಲಿ ನಾನು ಫೇಮಸ್ ಆಗಿದೆ ಇನ್ ಕೂರ್ಗ್.
ಅಲ್ಲ, ನನ್ ನಾನೇನು ಹೇಳ್ತಾ ಇದ್ದೀನಿ, ಈ ರೀಲ್ಸ್ಗೆ ಈ ಲಿಪ್ಸಿಂಕ್ ಮಾಡೋದು, ಎಕ್ಸ್ಪ್ರೆಷನ್ ಕೊಡೋದು, ಸೊ ಅಷ್ಟೇ ಸಾಕು ಅರ್ಹತೆ ಒಂದು ನಟಿ ಆಗೋದಕ್ಕೆ, ಇಲ್ಲ ಒಂದು actress ಆಗೋದಕ್ಕೆ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಹ್ಯಾಸ್ ಅ ನಾನು ಆ್ಯಕ್ಟರ್ ಆಗಿ ಬಂದಾಗ ನನಗೆ ಏನೂ ಗೊತ್ತಿಲ್ಲ, ಏನು ಎಕ್ಸ್ಪ್ರೆಷನ್ ಏನೂ ಗೊತ್ತಿರಲಿಲ್ಲ. ನಾನು ಬೃಂದಾವನ ಮಾಡುವಾಗ that was a god gift ನನಗೆ ಅದು ಟೀಮ್. ನನಗೆ ತುಂಬ ನನ್ನಕ್ಕಿಂತ ನನ್ನ ತಂದೆ ತಾಯಿಗಿಂತ ಏಜ್ ಆಗಿ ಏಜ್ ಆಗಿದೆ, ಎಕ್ಸ್ಪೀರಿಯನ್ಸ್ ಇದೆ, ಫಿಫ್ಟಿ ಫಿಫ್ಟಿ ಫೈವ್ ಇಯರ್ಸ್. ಅವರೆಲ್ಲ ನನಗೆ ಗೈಡ್ ಮಾಡ್ತಾಯಿದ್ರು. ಅಂಬುಜಮ್ಮ ಆಗಿರ್ಬೋದು, ಅಂದರೆ ಅಂಬುಜಮ್ಮ, ಆಮೇಲೆ ವೀಣಮ್ಮ, ವೀಣಾ ಸುಂದರ್ ಅವರು ಎಲ್ಲ ನನಗೆ ಹೇಳ್ತಿದ್ರು, ಹಂಗಿರಬೇಕು ಹಿಂಗಿರಬೇಕು, ಆ ಥರ ಎಕ್ಸ್ಪ್ರೆಷನ್ ಕೊಡಬೇಕು, ಈ ಥರ ಕಾಸ್ಟ್ಯೂಮ್ ಇಲ್ದಾಗ ಬ್ಯಾಕಪ್ ಇಟ್ಕೋಬೇಕು, ಈ ಥರ ಸ್ಕ್ರೀನ್ಗೆ ಈ ಥರ ಡ್ರೆಸ್. ಸೊ ನಾನು ಕಲ್ತ್ಕೊಳ್ತಾ ಬಂದೆ. Still I am learning. ನಾನು ಇವಾಗಲೂ ಕೂಡ ನಾನು ಕಲಿತಾ ಇದ್ದೀನಿ. ಸೊ ಏನು ಆ್ಯಕ್ಟರ್ ಆಗಿ ಬರ್ಬೇಕಾದ್ರೆ ಅಂತಾರೆ, ನಾನು ಬರ್ತೀನಿ, ನಾನು ಆ್ಯಕ್ಟರ್ ಆಗ್ತೀನಿ. ನನಗೆ ಎಷ್ಟೋ ಜನ ಹೇಳ್ತಾರೆ, ಮ್ಯಾಮ್ ನನಗೂ ಚಾನ್ಸ್ ಕೊಡಿಸಿ, ನಾನು ಬರ್ತೀನಿ. ಸೊ ನಾನು ಹಾಗೆ ಇದ್ದೆ. ಸೊ ಇಂಡಸ್ಟ್ರಿಗೆ ಬಂದಮೇಲೆ ನಂಗೆ ಗೊತ್ತಾಯಿತು ಎಷ್ಟು ಕಷ್ಟ ಇದೆ. ಆಯಿತು, ನಿಂಗೆ ಚಾನ್ಸ್ ಸಿಕ್ಕಿದ್ರು ಕೂಡ ನಿ ಅಂದರೆ ಇಂಡಸ್ಟ್ರಿ ಬಂದಾಗ ಚೆನ್ನಾಗಿರೋ ಚೆನ್ನಾಗಿದ್ರೆ, ಬಾಡಿ ಫಿಟ್ ಇದ್ದರೆ ನೀನು ಆ್ಯಕ್ಟರ್ ಆಗ್ತೀಯ ಅಂತಲ್ಲ, ನಿನಗೆ ಟ್ಯಾಲೆಂಟ್ ಕೂಡ ಇಂಪಾರ್ಟೆಂಟ್. ಎಷ್ಟೋ ಜನ ಪ್ರೂವ್ ಮಾಡಿದ್ದಾರೆ. ಅಂದರೆ ಎಷ್ಟೋ ನೀವು ತುಂಬ ತೆಗಿತಾರೆ, ಎಷ್ಟೋ ಫೇಮಸ್ ಆದವರು ಕೂಡ. ಅಭಿಷೇಕ್ ಅಭಿಷೇಕ್ ಅವರು ಅಮಿತಾಬ್ ಬಚ್ಚನ್ ಅವ್ರದ್ದು ಮಗ, ಅವರಿಗೂ ಏನೋ ಕರೆಕ್ಟಾಗಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ ಅಂತೆ.
ಹ್ಮ್.
ಅಂದರೆ ಅವ್ರ ಮಗ ಕೂಡ ಅವ್ರಿಗಿದ್ರು ಕೂಡ ಹಿ ಪ್ರೂವ್ಡ್ ನಾನು ಅವ್ರೇನು ಅಂತ. ಸೊ ಆ್ಯಕ್ಟರ್ ಆಗಬೇಕು ಅಂದ್ರೂ ಕೂಡ ಎಲ್ಲ ಕ್ವಾಲಿಟಿ ಇಂಪಾರ್ಟೆಂಟ್. ಚೆನ್ನಾಗಿದ್ರೆ, ಬಾಡಿ ಫಿಟ್ ಇದ್ದರೆ ಸಾಲದು, acting, expression, ಆ ವೇ ಆಫ್ ಪ್ರೆಸೆನ್ಸ್ ಆ್ಯಂಡ್ ತಾಳ್ಮೆ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ನಿಂಗೆ ಎಲ್ಲರೂ ಕೂಡ ಅವಮಾನ ಮಾಡ್ತಾರೆ, ನೀನು ಅವಮಾನ ಸಹಿಸ್ಕೋಬೇಕು.
ಸೊ ತಮಗಾದಂಥ ಒಂದು ವರ್ಸ್ಟ್ ಅವಮಾನ ಯಾವುದಾದ್ರೂ ನಮ್ಮ ಹತ್ರ ಶೇರ್ ಮಾಡ್ಬೋದಾ? I'm sorry to ask, but
ನನಗೆ ತುಂಬ ಆಗಿದೆ actually. ಅವಮಾನ ಅನ್ನೋದಕ್ಕಿಂತ as a my personal life, ನಾನು ಬೃಂದಾವನ ಮಾಡುವಾಗ, ಬೃಂದಾವನ ನಾನೇನು ಒಪ್ಕೊಂಡೆ ಅಂದರೆ ಒಪ್ಕೊಂಡು ಮೀನ್ಸ್ ನಂಗೆ ಇನ್ನೂ ಅದ್ರ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಜೂನ್ ಟ್ವೆಂಟಿ ತ್ರೀ, ನಾವು ಇವಾಗ ಹೇಳ್ತೇನೆ, June twenty three two thousand twenty three, okay, I lost my own sister. ನನ್ನ ಸ್ವಂತ ಅಕ್ಕ ನಾನು ಕಳ್ಕೊಂಡೆ. That is like a ತುಂಬ ದೊಡ್ಡ ಹೊಡೆತ ನನ್ನ ಲೈಫ್ಗೆ. ಅವ ಅದಾಗಿ ಅದಾಗಿ ವಿತಿನ್ ಒನ್ ಡೇಗೆನೆ I got a Brindavana call ಬಂದಿದೆ ನನಗೆ. ನಾನು ಬೃಂದಾವನ ಕಾಲ್ ಬಂದಾಗ ನಾನು ಅಮ್ಮ ಅಪ್ಪನ ಕೇಳಿದೆ. ಅಮ್ಮ ಅಪ್ಪ ಎಲ್ಲರೂ ನನ್ನ ಫ್ಯಾಮಿಲಿ ಎಲ್ಲ, I have joint family. ನನ್ನ ತಂದೆ ತಾಯಿ ಎಲ್ಲ ಏನು ಹೇಳಿದ್ರು ಅಂದರೆ,
hmm.
ಬೇಡ, ಫ್ಯಾಮಿಲಿ, ನನ್ನ ತಂದೆ ತಾಯಿ ಎಲ್ಲ ಫ್ಯಾಮಿಲಿ ಎಲ್ಲ ಒಂದು ಎರಡು ಮೂರು ಜನ, ಎಲ್ಲರೂ ಅಲ್ಲ, ಕ್ವಿಟ್ ಮಾಡಿಬಿಡು, ಏನು ಮಾಡ್ತೀಯ ಮನೇಲಿರೋ, ಪ್ರಾಪರ್ಟಿ ಇದೆ, ಪ್ರಾಪರ್ಟಿ ನೋಡ್ಕೊಂಡಿದ್ಬಿಡು ಅಂತ ಅಂದರು. We are well family, so property ನೋಡ್ಕೊಂಡಿದ್ಬಿಡು, ಇನ್ನೇನು ಮಾಡ್ತೀಯ, ಮದುವೆ ಆಗಿಬಿಡು, ಅದೇ ಮೈಂಡ್ಸೆಟ್ ಅಲ್ವಾ. ಸೊ ನನ್ನ ತಂದೆ ತಾಯಿ ಹಂಗೆ ಮಾಡಿಲ್ಲ. I was god gifted ತಂದೆ ತಾಯಿ ನನಗೆ, ಹೋಗಿ ಮಾಡು. ನನ್ನ ತಂದೆ, ನಮ್ಮಪ್ಪ, ನಮ್ಮ ನನ್ನ ಸ್ವಂತ ಕಡೆ ಡೆತ್ತಾಗಿದ್ದಾರೆ. ನನ್ನ ಅಪ್ಪ ಅಮ್ಮನ ಜೊತೆ ನಾನು ಇರಬೇಕು. ಅವ್ರು ಕೂರ್ಗಲ್, ಅವ್ರು ಅವರು ಬ್ಯಾಂಗ್ಳೂರಿಗೆ ಬಂದಿರಲ್ಲ. That time I'm eighteen years. ನಾನು ಇಲ್ಲಿ ಸೀರಿಯಲ್ ಮಾಡಿ ಯಾರಿಗೂ ಗೊತ್ತಿಲ್ಲ ನನ್ನ ಸೀರಿಯಲ್ ನನ್ನ ನನ್ನ ಸಿಸ್ಟರ್, ಓನ್ ಸಿಸ್ಟರ್ ಡೆತ್ತಾಗಿದ್ದಾರೆ ಅಂತ.
Hmm.
ನಮ್ಮ ನನ್ನ ಸಿಸ್ಟರ್ ಡೆತ್ ಆಗಿ ವಿತಿನ್ ಫಿಫ್ಟೀನ್ ಡೇಸ್ಗೆ ನಮ್ದು ಅನುಬಂಧ ಸ್ಟೇಜಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಲಾಂಚ್ ಆದೆ. ಅನುಬಂಧ ಇದರಲ್ಲಿ ನಾನು ಇದಾಗಿದೆ, ಏನು ನನ್ನ ಸೀರಿಯಲ್ ಲಾಂಚ್ ಆಯಿತು. ಬಿಗ್ ಬಾಸಿಗೂ ಹೋಗಿದೆ. ಎಲ್ಲರೂ ಅವಾಗ ಕಮೆಂಟ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇವಳು ಅಕ್ಕ ಇದಾಗಿದೆ, ಇವಳು ಯಾಕೆ ಇಷ್ಟೊಂದು ನಗಾಡ್ಕೊಂಡು ಚೆನ್ನಾಗಿದ್ದಾಳೆ, ಹೇಗಿದ್ದಾಳೆ? ನಾನೆಲ್ಲ ಕಡೆ ತೋರ್ಸೋಕ್ಕಾಗುತ್ತಾ? ನಾನು ಅಕಸ್ಮಾತ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಓ ಇವಳು ಸಿಂಪತಿ ಗಿಟ್ಟಿಸ್ಕೋತಾ ಇದ್ದಾಳೆ ಅಂತಾರೆ. ಸೊ ನಾನು ಹೇಳೋಕ್ಕಾಗಲ್ಲ. ಈಗಲೂ ನಾನು ನೋವಿದೆ, ಯಾಕಂದರೆ ನಾನು ಇಷ್ಟು ಸಕ್ಸಸ್ ಆಗ್ತಿರೋದು ಕೂಡ ನನ್ನ ಸಿಸ್ಟರ್ ನೋಡಬೇಕು. ನಾನು ಹೆವಿ ಸಕ್ಸಸ್ ಅಲ್ಲ, I am little bit. ಈಗ ನಾನು ಜಸ್ಟ್ ಬೇಬಿ ಸ್ಟೆಪ್ನ ಇಡ್ತಾ ಇದ್ದೀನಿ. Then ಅದು ನನ್ನ ಲೈಫಲ್ಲಿ ತುಂಬ ದೊಡ್ಡ ಹೊಡೆತ.
ಹ್ಮ್ ಹ್ಮ್.
ನಾನು ಫೇಮಸ್ ಆಗ್ತಾ ಇದ್ದೀನಿ, ನನ್ನ ಸಿಸ್ಟರ್ ಇಲ್ಲ, ನನ್ನ ಸ್ವಂತ ಅಕ್ಕನ ಕಳ್ಕೊಂಡು, ಯಾಕಂದರೆ ನನ್ನ ಪಾರ್ಟ್ ಆಫ್ ಲೈಫ್. ಸೊ ಅವಮಾನಗಳು ಡೈಲಿ ಆಗ್ತಾ ಇರುತ್ತೆ, ಹೇಳಿ ನಮಗೆ ಒಂಥರ ಅಂತಲ್ಲ, ಎಲ್ಲ ಟೈಮಲ್ಲೂ ಆಗ್ತಾ ಇರುತ್ತೆ. ಸೊ ಅದು
ಸೊ ಬಾಡಿ ಶೇಮಿಂಗ್ ಅನ್ನೋದು ತುಂಬಾ ಜಾಸ್ತಿ ಇದೆಯಾ ಇಂಡಸ್ಟ್ರಿಯಲ್ಲಿ?
ಹೌದು ಹೌದು, ಈಗ ನನಗೆ ಆಗಿದೆ. ನಾನು ತುಂಬ ಸಣ್ಣ ಇದ್ದೆ ಬೃಂದಾವನ ಮಾಡುವಾಗ. I am a perfect fit, but ನಾನು ಅಂಥ ದಪ್ಪ ಇರಲಿಲ್ಲ, ಸ್ವಲ್ಪ ಸಣ್ಣ ಇದ್ದೆ. ತುಂಬ ಸಣ್ಣ ಇದೆ, ತುಂಬ ಸಣ್ಣ ಇದೆ ಅಂದರು. What happen two thousand twenty four ನಾನೊಂದು ಫೆಬ್ಬಲ್ಲಿ ನಾನು ಇದ್ದಕ್ಕಿದ್ದಂಗೆ ದಪ್ಪ ಆಗಿಬಿಟ್ಟೆ. ದಪ್ಪ ಮೀನ್ಸ್ ಇವಾಗ ಏನಿತ್ತು ಇದಕ್ಕಿಂತ ಸ್ವಲ್ಪ ದಪ್ಪ ಆದೆ. I am like more than fifty eight K Gs ಆದೆ. ಎವ್ರಿ ಒನ್ ಟೈಲಿ ನೀನು ದಪ್ಪ ಆಗಿದ್ಯಾ, ಹಂಗೆ ಹಿಂಗೆ ಆ ಥರ ಈ ಥರ, ಸಣ್ಣ ಆಗಬೇಕು, ಇನ್ಯಾಕೆ ಈ ಥರ ಇದೆಯಾ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಹಾರ್ಮೋನ್ ಚೇಂಜಸ್ ಆಗಿತ್ತು. ನಾನೇ ಹೆಂಗೆ ಹೇಳಿ, I am just crying. ನಾನು ಇಷ್ಟೊಂದು ದಪ್ಪ ಆಗ್ಬಿಟ್ಟು ನಾನು ಊಟ ಎಲ್ಲ ಬಿಟ್ಟಿದ್ದೀನಿ, ಊಟ ಮಾಡ್ತಾ ಇಲ್ಲ, ತುಂಬ ಡಿಪ್ರೆಷನ್ಗೆ ಹೋದೆ. ಹೌದಾ ಹೀಗಾಗಿದ್ದೀನ? Then I T ನಾನು ಜಿಮ್ಮಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ನಂಗೆ ಜಿಮ್ ಸಪೋರ್ಟ್ ಮಾಡ್ತಾ ಇಲ್ಲ. Then ನಾನು ಏನು ಆಗಿದ್ದಾಗಲಿ ಗುರು, ಹೇಗಿದ್ದೀನಿ ಹಾಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ಚಿಂತೆ ಬಿಟ್ಟೆ. ಸೀರಿಯಸ್ ಆಗಿ ನಾನು ಸಣ್ಣ ಆದೆ. ಇವಾಗ ನಾನು ಬಾಡಿ ಫಿಟ್ ಇದ್ದೀನಿ. ಜನ ಏನು ಗೊತ್ತಾ, ಸಣ್ಣ ಇದೆ ನಂಗೆ ಸಣ್ಣ ಸಣ್ಣ ಅಂತ ಹೇಳ್ತಿದ್ರು, ದಪ್ಪ ಆದಾಗ ದಪ್ಪ ದಪ್ಪ ಅಂತ. ಇವಾಗ ನಾನು ಇದ್ದಿದ್ದೀನಿ, ನಿನಗೆ ಇನ್ನೂ ಸಣ್ಣ ಆಗಬೇಕು, ಮುಖ ಸಣ್ಣ ಆಗಬೇಕು. ನನ್ನ ಫ್ಯಾಮಿಲಿ ಇರೋದೇ ಹೀಗೆ, ನನ್ನ ಫ್ಯಾಮಿಲಿ ಜೀನ್ ಇರೋದೇ ಹೇಗೆ. ಇಷ್ಟು ನಿಮಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ನೋಡಿ, ಅವರೆಲ್ಲ ಮುಖ ದಪ್ಪನೇ ಇರೋದು.
ಓಕೆ, ಸೊ ಹೇಗಿದ್ರೂ ಪ್ರಾಬ್ಲಮು ಅಂತ ಹೇಳ್ತೀರಾ.
ಹೌದೌದು.
So thank you so much, ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿದ್ರೆ. ಸೊ ಕೊನೆಯದಾಗಿ ಮುಗ್ಸೋಕಿನ ಮುಂಚೆ ಸೊ ಒಂದೇ ಒಂದೆರಡು ಗುಡ್ ಎಕ್ಸ್ಪೀರಿಯನ್ಸ್ನ ಹೇಳಿ ಇವತ್ತಿನ ಕಾರ್ಯಕ್ರಮನ ಮುಗಿಸೋಣ.
ಗುಡ್ ಎಕ್ಸ್ಪೀರಿಯನ್ಸ್ ಅಂದರೆ ಆ್ಯಕ್ಟರ್, ಎಸ್, ಆ್ಯಕ್ಟರ್ಸ್ ಆಗೋಕ್ಕಿಂತ ಮುಂಚೆ ನಾನು ಐ ಅಂದರೆ ತುಂಬ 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 ಅವಮಾನಗಳನ್ನ ಪಟ್ಟಿದ್ದೆ, ತುಂಬ ಅವಮಾನಗಳನ್ನ ಫೇಸ್ ಮಾಡಿದ್ದೆ.
ಈಗ ಬರ್ತಿರೋ ನೇಮು ಫೇಮು.
ಇವಾಗ ಆ ಅವಮಾನ ನಾನು ಸನ್ಮಾನ ಆಗಿ ಸ್ವೀಕರಿಸ್ತಾ ಇದ್ದೀನಿ, ಸನ್ಮಾನ ಆಗಿ ನನಗೆ ಸಿಗ್ತಾ ಇದೆ.
ಹ್ಮ್ ಹ್ಮ್.
ಆ್ಯಂಡ್ ಇಲ್ಲಿಂದ ನನ್ನ ತಂದೆ ತಾಯಿಗೆ, ನನ್ನ ಅಣ್ಣ ಅಣ್ಣ ಒಬ್ಬರು ಇದ್ದಾರೆ ನನಗೆ, is like ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್.
Is one of my good brother, not by ಬ ಬ್ಲಡ್. ಅವರು ಕೂಡ ಇದ್ದಾರೆ, ಅವ್ರಿಗೂ thanks ಹೇಳಬೇಕು. ಆ್ಯಂಡ್ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ನನಗೆ. ತುಂಬ ಜನ ಮೀನ್ಸ್ not much, ಒಂದು ಎರಡು ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ನನ್ನ ವೆಲ್ ವಿಶಸ್ಗೆ, ನನ್ನ ಫ್ಯಾನ್ಸ್ಗೆ ಎಲ್ಲರಿಗೂ ಇಷ್ಟೇ. ಮತ್ತು ಇಂಡಸ್ಟ್ರಿಗೆ ಬರ್ತೀರಾ, ಮೋಸದ ಇವ್ರುಗಳು ಸಿಗಾಕೊಳ್ಬೇಡಿ. ನನಗೆ ತುಂಬ ಹಲವು ಎಕ್ಸ್ಪೀರಿಯನ್ಸ್ ಆಗಿದೆ, ಅದನ್ನ ಇಲ್ಲಿ ಹೇಳ್ಕೊಳಕ್ಕಾಗಲ್ಲ. So anyway thank you. And guarantee news ಅವರಿಗೆ ನಾನು ತುಂಬ thanks ಹೇಳ್ತೀನಿ. ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ವಾಹಿನಿಗಳ ಥರ ಸುಮ್ಮನೆ ಕೆಟ್ಟ ಸ್ಪ್ರೆಡ್ನ ಮಾಡ್ತಾ ಇಲ್ಲ, ಬೇರೆ ಬೇರೆ ಅಂದರೆ ಎಲ್ಲ ವಾಹಿನಿಗಳಲ್ಲ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ. ತುಂಬ ಇವರಿಗೆಲ್ಲ ಕರೆದು, ಏನು ಮಾಡಿಲ್ಲ ಕೂಡ ಅವ್ರನ್ನ ಕರೆದು ಅವ್ರಿಗೆ ಒಂದು ಚಾನ್ಸ್ ಕೊಡ್ತಾ ಇದ್ರ, ಫೇಸ್ ಕೊಡ್ತಾ ಇದ್ರ ನೀವು. I am so happy. ನಿಮ್ಮ ಟೀಮ್ ಕೂಡ ತುಂಬ ಚೆನ್ನಾಗಿದೆ. I am you also you looking so beautiful.
Thank you, thank you so much and thank you ನಮ್ಮನ್ನ ಜಾಯ್ನ್ ಆಗಿದ್ದಕ್ಕೆ. And also love you, like you ಅನ್ನೋ ಕಮೆಂಟ್ ಬರ್ತಾ ಇದೆಯಾ?
Yes.
ಯಾವುದಕ್ಕಾದ್ರೂ ಎಸ್ ಅಂದ್ಬಿಟ್ಟಿದ್ದೀರಾ? <laughs>
ಇಲ್ಲ ಇಲ್ಲ, I am twenty ಇನ್ನು ನನಗೆ ಬೇಡ.
I am still twenty ಅಂತ.
I am still twenty years old.
Okay, thank you so much.
<laughs>
ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ all the best. And also ಮುಂದಿನ ದಿನಗಳಲ್ಲಿ ಹೀರೋಯಿನ್ ಆಗಿ ಕೂಡ ಮಿಂಚ್ತಾ ಇದ್ದೀರಾ.
Thank you.
ಆ್ಯಂಡ್ ಆಲ್ಸೋ ಒಂದು ಪ್ರಾಜೆಕ್ಟ್ ಆಗಿದೆ ಆಸ್ ಅನ್ ಲೀಡ್ ಆಕ್ಟ್ರೆಸ್ ಅಲ್ವಾ?
Yes yes ಹೌದೌದು. ಒಂದು ಮೂವಿ ಕೂಡ ರಿಲೀಸ್ ಆಗಿ, ಸುಖಾಂತಿ ಅಂತ ರಿಲೀಸ್ ಆಗ್ತಾ ಆಗಕ್ಕಾಗಿದೆ. ಆ್ಯಂಡ್ ಆಲ್ಸೋ ಇನ್ನೊಂದು ಸೀರಿಯಲ್ ನಂದು ಇನ್ನೊಂದು ವಿತಿನ್ ಒಂದು ತರ್ಟಿ ಡೇಸಲ್ಲಿ ಕೂಡ ಒಂದು ಸೀರಿಯಲ್ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ನೀವೇನು ಮಾಡಿದ್ದೀರಾ ಅನ್ನೋದು ಇದು ಮ್ಯಾಟ್ರ್ ಆಗಲ್ಲ, ನೀವು ಜನ ಜೊತೆ ಹೇಗಿದ್ದೀರಾ, ಇಂಡಸ್ಟ್ರಿ ಯಾವ ಥರ ನೇಮ್ ಇದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದನ್ನ ಹೇಳ್ತೀನಿ ನಾನು.
ಸೊ ಆ ಒಂದು ಸ್ಥಾನಕ್ಕೆ ಬರೋಕ್ಕೆ ಯಾವ ಎಫರ್ಟ್ ಹಾಕಿದ್ದೀರಾ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ನನ್ನ ಎಫರ್ಟ್ ನನಗೆ ಗೊತ್ತು. ಐ ಕ್ರೈಡ್, ನಾನು ಡೈಲಿ ಅಳ್ತಾ ಇದ್ದೆ.
ಓಕೆ, ಎನಿವೇಸ್ ಆ ಅಳು ಈಗ ಆನಂದ ಬಾಷ್ಪವಾಗಿ ಟರ್ನ್ ಆಗಲಿ. Thank you so much ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
Thank you. So ನೋಡೋದ್ರಲ್ಲ, ಇದಾಗಿತ್ತು ಇವತ್ತಿನ ಪಾಡ್ಕಾಸ್ಟ್ನ ಸ್ಪೆಷಲ್ ಗೆಸ್ಟ್ನ ಇಂಟರ್ವ್ಯೂ. ಕಾರ್ಯಕ್ರಮ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಮತ್ತೆ ಸಿಗ್ತೇನೆ ಮುಂದಿನ ಪಾಡ್ಕಾಸ್ಟ್ನಲ್ಲಿ. ಅಲ್ಲಿ ತನಕ ನೀವು ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.